Welcome to Wishful Aduge Mane. ಇವಾಗ ಆಲೂಗಡ್ಡೆ ಸೀಸನ್ ಇರೋದ್ರಿಂದ ಆಲೂಗಡ್ಡೆಯಿಂದ ಒಂದು ರೆಸಿಪಿನ ಮಾಡೋಣ. ತುಂಬಾ ಸೂಪರಾಗಿರುತ್ತೆ, ಈಸಿಯಾಗಿ ಕೂಡ ಮಾಡ್ಕೋಬೋದು, ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಕುಕ್ಕರ್ನ ತೊಗೊಂಡಿದ್ದೀನಲ್ಲ, ನಿಮ್ಗೆ ಎಷ್ಟು ಆಲೂಗಡ್ಡೆ ಬೇಕೋ ಅಷ್ಟು ಆಲೂಗಡ್ಡೆನ ನಾವು ಇದರಲ್ಲಿ ಬೇಯಿಸ್ಕೊಬೇಕು. ನೋಡಿ, ನನಗೆ ಇಷ್ಟು ಸಾಕಾಗುತ್ತೆ ಅಂತೇಳಿ ಇಷ್ಟು ಆಲೂಗಡ್ಡೆನ ಬೇಯಿಸ್ಕೊಳ್ತೀನಿ. ನೋಡಿ, ಇದಕ್ಕೇ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋಂಗಿದ್ರೆ ಉಪ್ಪು ಕೂಡ ಹಾಕೊಬೋದು. ಒಂದೆರಡರಿಂದ 3 ವಿಸಲ್ ಕೂಗಿಸ್ಕೊಂಬರೋಣ. ನೋಡಿ, ಒಂದು ಪ್ಯಾನ್ನ ತೊಗೊಂಡಿದ್ದೀವಿ. ನಾನ್ ಸ್ಟಿಕ್ ಪ್ಯಾನ್ ತಗೊಂಡ್ರೆ ತುಂಬ ಒಳ್ಳೇದು ಇದಕ್ಕೆ. ನೋಡಿ, ಇವಾಗ 1.5 ಬೌಲ್ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಒಂದು ಬೌಲ್ ರವೆ ಹಾಕೋದ್ರಿಂದ 1.5 ಬೌಲ್ ಆಗುವಷ್ಟು ನೀರು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೇ ಒಂದು ಡ್ರಾಪ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ನೋಡಿ, ಇದಕ್ಕೇ ಒಂದೇ ಒಂದು ಡ್ರಾಪ್. ನೋಡಿ, ಇಷ್ಟು ಹಾಕ್ಕೊಬೇಕು. ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ನಾವು ಕುದಿಸ್ಕೊಬೇಕಾಗತ್ತೆ. ನಾವು ಯಾವಾಗಲೂ ಮೈದಾದಲ್ಲಿ ತಿಂತಾ ಇರ್ತೀವಿ, ಗೋಧಿ ಹಿಟ್ಟಲ್ಲಿ ತಿಂತಾ ಇರ್ತೀವಲ್ವ, ಡಿಫ್ರೆಂಟಾಗಿ ಚಿರೋಟಿ ರವೆಲಿ ಕೂಡ ಮಾಡ್ಕೊಬೋದು. ಕೆಲವೊಬ್ಬರಿಗೆ ಮೈದಾದಲ್ಲಿ ಇಷ್ಟ ಆಗಲ್ಲ, ಮೈದಾ ಒಳ್ಳೇದಲ್ಲ ಅಂತಾರೆ. ಹಾಗಾಗಿ ಚಿರೋಟಿ ರವೆಲಿ ಮಾಡಿಕೊಟ್ಟಾಗ ಅವರು ತುಂಬ ಖುಷಿಯಿಂದ ತಿಂತಾರೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ಥರ ಕುದೀತಾ ಇದೆಯಲ್ಲ, ಆ ಟೈಮಲ್ಲಿ ನಾವು ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಓಂಕಾಳು ajwain ಅದನ್ನು ಕೂಡ ಕೈಯಲ್ಲಿ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ನೋಡಿ ಒಂದು ಬೌಲ್ ಆಗುವಷ್ಟು ಚಿರೋಟಿ ರವೆನ ಕೂಡ ಸೇರಿಸ್ಕೊಳ್ಳೋಣ. ನಾವು ಚಿರೋಟಿ ರವೆ ಹಾಕಿದ ಮೇಲೆ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನಿಧಾನಕ್ಕೆ ಮಾಡ್ಕೊಬೇಕು ಇದನ್ನು. ನೋಡಿ, ಈ ಥರ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ನಾವು ಕಲಿಸ್ಕೊಬೇಕು. ನಾವು ಚಿರೋಟಿ ರವೆಲಿ ಮಾಡೋದ್ರಿಂದ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ನಾವು ಚೆನ್ನಾಗಿ ಬೇಯಿಸಲಿಲ್ಲ ಅಂದರೆ ಅದು ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಗಂಟನ್ನು ಒಡೆದು ಬೇಯಿಸ್ಕೊಬೇಕು. ನಾವು ಈ ಥರ ಕೈಯಾಡಿಸ್ತೀನಿ, ಚೆನ್ನಾಗಿ ಬೇಯಿಸ್ಕೊಬೇಕು. ನಾವು ಮಾಡೋ ರೆಸಿಪಿ ಇದನ್ನು ಯಾವ ಥರ ಬೇಯಿಸ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ನೋಡಿ, ಈ ಥರ ನೀಟಾಗಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಬೇಯಿಸ್ಕೊಬೇಕು. ನಾವು ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ಮಕ್ಕಳುಗಳು ಹೊರಗಡೆ ತಿನ್ನೋದನ್ನು ಕೇಳಲ್ಲ, ಮನೆಯಲ್ಲೇ ಮಾಡಿಕೊಡಿ ಅಂತ ಕೇಳ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಇವತ್ತು ಮಾಡೋ ರೆಸಿಪಿ. ನೋಡಿ, ಒಂದು 5 ನಿಮಿಷ ಇದೇ ಥರ ಬೇಯಿಸ್ಕೊಳ್ಳೋಣ. ನೋಡಿ, 5 ನಿಮಿಷ ಆಗಿದೆ. ನಿಮಗೆ ಬೆಂದಿರೋದು ಗೊತ್ತಾಗುತ್ತೆ. ನೋಡಿ, ತವಾಯಿಂದ ಎಷ್ಟು ನೀಟಾಗಿ ಬಿಡ್ತಾಯಿದೆ ಅಂತೇಳಿ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗೆ ಹಾಕ್ಬಿಡೋಣ. ಇದನ್ನೊಂದು ಬೌಲ್ಗೆ ಹಾಕಿ, ನೋಡಿ, ಈ ಥರ ಒಂದು ಬೌಲ್ಗೆ ಹಾಕಿ ತಣ್ಣಗೆ ಮಾಡೋಕ್ಕೆ ಬಿಡೋಣ. ಇದು ತಣ್ಣಗೆ ಹಾಕಿಬಿಟ್ಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಆಲೂಗಡ್ಡೆ ಕುಕ್ಕರ್ ವಿಸಲ್ ಆಗಿದೆ. ತಣ್ಣಗೆ ಹಾಕಿ ಒಂದು ಪ್ಲೇಟಿಗೆ ಹಾಕೊಂಡು ಇಟ್ಕೊಂಡಿದ್ದೆ. ನೋಡಿ, ಇವಾಗ ಅದ್ರ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಳ್ಳೋಣ. ನೋಡಿ, ಇದು ಇವಾಗ ಫ್ರೆಶ್ ಆಲೂಗಡ್ಡೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಎಲ್ಲದನ್ನು ಸಿಪ್ಪೆ ತಕ್ಕೊಂಡು ಬರೋಣ. ನೋಡಿ, ಎಲ್ಲ ಆಲೂಗಡ್ಡೆದು ಸಿಪ್ಪೆನ ತಕ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ತುರ್ಕೊಳ್ಳೋಣ. ಈ ಥರ ಕೈಯಲ್ಲಿ ಕ್ರಷ್ ಮಾಡ್ಕೊಳಂಗಿದ್ರೆ ಮಾಡ್ಕೊಬೋದು. ಈ ಥರ ತುರಿಯೋದ್ರಿಂದ ಒಂದು ಗಂಟು ಉಳಿಯಲ್ಲ ಅಂತೇಳಿ ನಾನು ತುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ನೀಟಾಗಿ ಬಂದಾಗ ನಾವು ಮಾಡೋ ರೆಸಿಪಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಗಂಟು ಕಾಣಿಸ್ತಿಲ್ಲ ನೋಡಿ, ಆ ಥರ ಬರುತ್ತೆ. ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲ ಆಲೂಗಡ್ಡೆನೂ ಅದೇ ಥರ ತುರ್ಕೊಂಡಿದ್ದೀನಿ ನಾನು. ಸ್ಮ್ಯಾಶರ್ ಇದ್ದರೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೋದು, ಆವಾಗಲೂ ಕೂಡ ಗಂಟು ಉಳಿಯಲ್ಲ. ನೋಡಿ, ಈ ಥರ ಆಲೂಗಡ್ಡೆ ರೆಸಿಪಿ ಅಂದ್ರೇ ಮಕ್ಳಿಗೆ ತುಂಬಾ ಇಷ್ಟ. ಅವ್ರು ಸ್ಕೂಲಿಂದ ಬರೋ ಅಷ್ಟರೊಳಗೆ ಈ ಥರ ಮಾಡಿಟ್ರೆ ತುಂಬಾ ಖುಷಿ ಪಡ್ತಾರೆ. ನೋಡಿ, ತುರಿದ್ಬಿಟ್ಟು ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಬೌಲ್ ತೊಗೊಂಡು ತುರಿದಿರೋ ಆಲೂಗಡ್ಡೆ ಎಲ್ಲ ಹಾಕೋಣ. ನೋಡಿ, ಈ ಥರ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡಿ ಹಾಕೋಬೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸು, ಕ್ರಷ್ ಮಾಡಿರೋ ಧನಿಯಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟಿದೆ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಮೆಣಸಿನ್ಕಾಯಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಕೊಬೇಕು. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಬೋದು. ನೋಡಿ, ಇಷ್ಟನ್ನು ಆದಮೇಲೆ ಈ ಥರ ಕೈ ಆಡಿಸ್ಕೊಂಡಾದಮೇಲೆ ಒಂದೆರಡು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಸೇರಿಸ್ಕೊಬೇಕು. ನೋಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು amchur powder, ಒಂದು ಕಾಲು ಸ್ಪೂನ್ ಆಗುವಷ್ಟು chat masala. ನೋಡಿ, ಇಷ್ಟನ್ನು ಹಾಕಿ ಕೈ ಆಡಿಸ್ಕೊಳ್ಳೋಣ. ನೀಟಾಗಿ ಎಲ್ಲ ಆಲೂಗಡ್ಡೆಗೂ ಮಿಕ್ಸ್ ಆಗಬೇಕು. ಈರುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ಇದಕ್ಕೆ ಇನ್ನೂ ಕಲರ್ ಬೇಕಂದರೆ ಅರಿಶಿನ ಪುಡಿ ಹಾಕ್ಕೊಬೋದು. ನಾನು ಬೇಡ ಅಂತೇಳಿ ಹಾಕಿಲ್ಲ. ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ? ಚಾಟ್ ಮಸಾಲ ಹಾಕಿದ್ದೀವಿ, amchur powder, ಇದೆಲ್ಲದ್ರದ್ದು ತುಂಬಾ ಚೆನ್ನಾಗಿ ಬರ್ತಾಯಿದೆ ಫ್ಲೇವರ್. ಈ ಟೈಮಲ್ಲಿ ಉಪ್ಪು ನೋಡಿಕೊಂಡು ರುಚಿ ನೋಡಿ, ನಿಮಗೆ ಉಪ್ಪು ಬೇಕಂದರೆ ಮತ್ತೆ ಹಾಕ್ಕೋಬೋದು. ಈ ಥರ ಕಲಸಿದೀವಲ್ಲ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ, ನಾವು ಚಿರೋಟಿ ರವೆದು ತಣ್ಣಗೆ ಹಾಕಿಟ್ಟಿದ್ವಲ್ಲ, ನೋಡಿ ಅದು ತಣ್ಣಗಾಗಿದೆ. ಇವಾಗ ಒಂದು ಸ್ವಲ್ಪನೇ ಕೈಗೆ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ತೆಳುವಾಗುತ್ತೆ. ನೋಡಿ, ಇಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಳ್ಳೋಣ. ಈ ಥರ ನಾದ್ಕೋಬೇಕು ಚೆನ್ನಾಗಿ.
ರವೆ ನೀರನ್ನು ಚೆನ್ನಾಗಿ ಎಳ್ಕೊಂಡಿದೆ ನೋಡಿ. ಈ ಥರ ನಾದ್ಕೊಬೇಕು ಚೆನ್ನಾಗಿ. ನೋಡಿ, ಈ ಥರ ನಾದಿದ ನಂತರ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ನೆಕ್ಸ್ಟು 1-2 ಸ್ಪೂನ್ ಆಗುವಷ್ಟು ಮೈದಾನ ಹಾಕೋಣ. ನೋಡಿ, ಈ ಥರ 1-2 ಸ್ಪೂನ್ ಆಗುವಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಉಪ್ಪು, ಚಿಲ್ಲಿ ಫ್ಲೇಕ್ಸ್. ನೋಡಿ, ಇದನ್ನು ನೀಟಾಗಿ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಂಟಿಲ್ಲದೆ ಇರೋ ಥರ ನಾವು ಇದನ್ನು ಕಲಿಸ್ಕೊಬೇಕು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಈ ಥರ ಕಲಿಸ್ತಿದ್ದೀವಲ್ಲ, ಈ ಹದಕ್ಕೆ ಬಂದ ಮೇಲೆ ಸ್ವಲ್ಪ ಎಳ್ಳನ್ನು ಹಾಕೋತೀನಿ. ಹಾಗೆಯೇ ಸ್ವಲ್ಪ kasuri methi ಇಷ್ಟು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಿಮಗೆ ಹದ ಕೂಡ ತೋರಿಸ್ತೀನಿ ಯಾವ ಥರ ಇರಬೇಕು ಅಂಥೇಳಿ. ತುಂಬ ಗಟ್ಟಿ ಆದ್ರೂ ನಾವು ಮಾಡೋ ರೆಸಿಪಿ ಹಾಳಾಗುತ್ತೆ, ತುಂಬ ತೆಳು ಆದ್ರೂ ಆಗುತ್ತೆ. ಮೀಡಿಯಮ್ಮಾಗಿ ಇರಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಮೀಡಿಯಮ್ಮಾಗಿ ಇರಬೇಕು. ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಥರ ನಿಧಾನಕ್ಕೆ ಸ್ಪೂನಿಂದ ಹನಿ ಬೀಳುತ್ತಲ್ಲ, ಆ ಥರ ಇದ್ದರೆ ಸಾಕಾಗತ್ತೆ. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನಾವು ಇದನ್ನು ಹಿಟ್ಟಲ್ಲಿ ಅರಿಯೋಂಗಿಲ್ಲ, ಕಲ್ ಮೇಲೇ ಎಣ್ಣೆ ಹಾಕ್ಕೊಂಡು ಅಥವಾ ಮಣೆ ಇದ್ದರೆ ಮಣೆ ಮೇಲೆ ಎಣ್ಣೆ ಹಾಕ್ಕೊಂಡು ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಇದನ್ನು ಸ್ವಲ್ಪ ತೆಗೆದಿಡ್ತೀನಿ. ಮತ್ತೊಂದು ಸರಿ ಮಿದ್ದು ನಾವು ಇದನ್ನು ಹರ್ಕೊಬೇಕು. ನಾವು ಇದನ್ನು ಗೋಧಿ ಹಿಟ್ಟಿನ ಥರ ರೌಂಡಕ್ಕೆ ಮಾಡ್ತೀವಿ ಅನ್ನೋ ಥರ ಏನಿಲ್ಲ, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಇದನ್ನು ಲಟ್ಟಿಸ್ಕೋಬೋದು. ನೋಡಿ, ಇದನ್ನು ನಿಧಾನಕ್ಕೆ ಲಟ್ಟಿಸ್ಕೊಳ್ತೀನಿ. ಪ್ರೆಸ್ ಕೂಡ ಮಾಡಬಾರ್ದು, ನಿಧಾನಕ್ಕೆ ಲಟ್ಟಿಸ್ಬೇಕು. ನೋಡಿ, ಸೈಡಲ್ಲೇ ನಾನು ಚೆನ್ನಾಗಿ ಲಟ್ಟಿಸ್ಕೊಂಬಂದಿನಲ್ಲ. ಇವಾಗ ನಾವು ಇದನ್ನು ಸ್ಕ್ವೇರ್ ಥರ ಮಾಡ್ಕೊಳ್ಳೋಣ. ಸೈಡ್ದೆಲ್ಲ ಕಟ್ ಮಾಡಿ ತಗೊಳ್ಳೋಣ. ನೋಡಿ, ಎಡ್ಜಸ್ನ ತಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಅನಿಸ್ಬೋದು ಚಿರೋಟಿ ರವೆಲ್ ಮಾಡಿದ್ದೀವಿ, ಒಡೆದೋಗುತ್ತೆ ಮುರಿದೋಗುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ, ತುಂಬಾ ನೀಟಾಗಿ ಬಂದಿದೆ. ನಾವು ಇದಕ್ಕಿವಾಗ ಸ್ಟಫಿಂಗ್ ಮಾಡ್ಕೊಂಡವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನೀವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ. ನೋಡಿ, ಇವಾಗ ಈ ಥರ ಫೋಲ್ಡ್ ಮಾಡಬೇಕು. ಈ ಕಡೆಯಿಂದನೂ ಅಷ್ಟೇ, ಈ ಕಡೆಯಿಂದನೂ ಅಷ್ಟೆ. ಎಲ್ಲೂ ಒಡೆದೋಗಲ್ಲ ನಿಮಗೆ. ಟಿಫನ್ ಬಾಕ್ಸ್ಗೆ, ಲಂಚ್ ಬಾಕ್ಸಿಗೆಲ್ಲ ಹಾಕ್ತೀವಲ್ಲ, ಆ ಥರ ಪುಟ್ಟ ಪುಟ್ಟ ಆಣಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲದನ್ನು ಅದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲದು ರೆಡಿ ಇದೆಯಲ್ಲ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಮೈದಾದ ಮಾಡ್ಕೊಂಡಿದ್ವಲ್ಲ, ನೋಡಿ ಈ ಹದದಲ್ಲಿದೆ. ಈಗ ನಾವು ಇದಕ್ಕೆ ಇದರೊಳಗಡೆ ಹಾಕಿ ನೋಡಿ ಈ ಥರ ಮಾಡಬೇಕು. ನೋಡಿ, ಎಲ್ಲದನ್ನು ಈ ಥರ ಮಾಡಿ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಬಾಣಲೆಯಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಇವಾಗ ನಾವು ಮೈದಾದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಎಲ್ಲದನ್ನು ಇದೇ ಥರ ಹಾಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೊಬೇಕು ನಾವು. ನೋಡಿ ನೋಡಿ, ನಿಮಗೆಲ್ಲೂ ಒಡೆದೋಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೋಡಿ, ಇದರೊಳಗಡೆ ಫಿಲ್ಲಿಂಗ್ ನೀವು ಚೀಸ್ ಬೇಕಾದ್ರೂ ಹಾಕ್ಬೋದು, ಪನ್ನೀರ್ ಬೇಕಾದ್ರೂ ಹಾಕ್ಬೋದು. ನಿಮ್ಗೆ ಇನ್ನೇನು ಇಷ್ಟ ಆಗುತ್ತೋ ತರಕಾರಿಗಳು ಅದನ್ನು ಕೂಡ ಸೇರಿಸಿ ಮಾಡ್ಕೋಬೋದು. ಆಲೂಗಡ್ಡೆ ಮಾತ್ರ ಕಂಪಲ್ಸರಿ ಹಾಕಿ, ಆವಾಗಲೇ ರುಚಿ ಜಾಸ್ತಿ ಆಗುತ್ತೆ. ಇದು ಸ್ವಲ್ಪ ಕೆಂಪಾಗೋ ತನಕ ನಾವು ಬೇಯಿಸ್ಕೊಂಬರೋಣ. ನೋಡಿ, ಎಲ್ಲ ಸೈಡ್ ಕೂಡ ನೀಟಾಗಿ ಬೆಂದಿದೆ. ಈ ಥರ ಬೆಂದಿರಬೇಕು. ನಾವು ಇದನ್ನ ಇವಾಗ ತಕ್ಕೊಂಡು ಎಲ್ಲದನ್ನು ಅದೇ ಥರ ಬೇಯಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ನೋಡಿ, ಇದನ್ನು ತೆಗೆದು ಒಂದು ಕಡೆ ಹಾಕ್ಕೊಂಡು ಬೇರೆದನ್ನು ಬೇಯಿಸ್ಕೊಂಬರೋಣ. ನೋಡಿ, ನಾವು ಮಾಡ್ಕೊಂಡ್ವಲ್ಲ ಆಲೂ ಸ್ಟಫಿಂಗ್ ಹಾಕಿ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಸಣ್ಣ ಸಣ್ಣ ಪಾಕೆಟ್ಗಳು ಮಕ್ಕಳಿಗೆ ಕೊಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇದರ ಜೊತೆಗೆ ಸಾಸ್ ಕೂಡ ನಾವು ಬಳಸ್ಬೋದು. ನಿಮಗೆ ಸಾಸ್ ಬೇಕಾ, ಮಯೋನೀಸ್ ಬೇಕಾ, ಯಾವ್ದು ಬೇಕಾದರೂ ನಾವು ಇದನ್ನು ಯೂಸ್ ಮಾಡ್ಕೊಬೋದು. ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡ್ತಾ ಇದ್ದೀರಾ ನೀವೇ. ನೋಡಿ, ಚಿರೋಟಿ ರವೆಲಿ ಮಾಡಿದ್ದೀವಿ ಅಂತ ಯಾರೂ ಹೇಳಲ್ಲ, ಮೈದಾದಿಂದ ಮಾಡಿರೋದಂತಾರೆ, ಅಷ್ಟು ಚೆನ್ನಾಗಿದೆ. ಅದು ಬಿಸಿ ಬಿಸಿ ಇದೆ. ನೀವು ಒಳಗಡೆ ಇನ್ನೂ ಚೀಸು ಪನ್ನೀರು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಮೈದಾ ಹಾಕಿದ್ವಲ್ಲ, ಅದ್ರ ಬದಲಿಗೆ ಗೋಧಿ ಹಿಟ್ಟು ಹಾಕ್ಬೋದು ಅಂತ ಕೇಳ್ಬೋದು. ಆದರೆ ಗೋಧಿ ಹಿಟ್ಟು ಹಾಕಿದರೆ ಸಾಫ್ಟ್ ಆಗುತ್ತೆ. ಆಗ 5 ನಿಮಿಷಕ್ಕಷ್ಟೇ ಗರಿ ಗರಿ ಆಗಿರುತ್ತೆ, ನಂತರ ಸಾಫ್ಟ್ ಆಗುತ್ತೆ. ಆದ್ದರಿಂದ ನಾನು ಮೈದಾನೇ ಹಾಕಿದ್ದೀನಿ. ನೋಡಿ, ಟೇಸ್ಟ್ ನೋಡಿ ಹೇಳ್ತೀನಿ. ಸೌಂಡ್ ಕೂಡ ಕೇಳ್ತಾ ಇದೆ, ತುಂಬಾ ಟೇಸ್ಟಿಯಾಗಿದೆ.
ಸಮೋಸಾಗಿಂತನೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಗೋಸ್ಕರ ವಿಶ್ಫುಲ್ ಅಡುಗೆ ಮನೆನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶ್ಫುಲ್ ಅಡುಗೆ ಮನೆಗೆ thank you.